ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 20. ನೀವೇನಾರ ಮುಂಚಿನ 19 ವಿಡಿಯೋಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು 19 ಭಾಗಗಳನ್ನು ನೋಡ್ಬಿಟ್ಟು ಆಮೇಲೆ ಭಾಗ 20 ನೋಡಿ ನಿಮಗೆ ಎಷ್ಟು ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ತುಂಬ ಹೊತ್ತಾಯ್ತಾ ಬಂದು?
ಹಾ, ಇಲ್ಲ, ಒಂದ್ 5 ನಿಮಿಷ ಆಯ್ತು ಅಷ್ಟೇ.
ತಿಂಡಿ ಆಯ್ತಾ?
ಹ್ಞೂ ಆಯ್ತು, ನಿಮ್ದು?
ನಂದು ತಿಂಡಿ ಆಗಿಲ್ಲ, ಬಟ್ ನಿಮ್ಮನ್ನು ಮೀಟ್ ಮಾಡಿದ್ನಲ್ಲ, ನನಗಂತೂ ತಿಂಡಿ ತಿಂದಷ್ಟೇ ಸಂತೋಷ ಆಯಿತು. ನಂಗೆ ಹೊಟ್ಟೆನೇ ಹಸಿವಾಗ್ತಾ ಇಲ್ಲ.
ಹಂಗೆಲ್ಲ ಮಾಡಬೇಡಿ, ಗ್ಯಾಸ್ಟ್ರಿಕ್ ಆಗುತ್ತೆ. ಟೈಮ್ ಟೈಮಿಗೆ ತಿನ್ನಿ. ನೀವು ತಿಂದಿಲ್ಲ ಅಂತಂದ್ರೆ ನಾನು ತಿಂತಿರ್ಲಿಲ್ಲ, ನಾನು ಹಂಗೆ ಬರ್ತಾ ಇದ್ದೆ.
ಮತ್ತೆ ಇನ್ನೇನು ಸಮಾಚಾರ?
ಎಲ್ಲ ಹೇಳ್ಬೇಕು ನೀವೇ.
ಏನಾದರೂ ಮಾತಾಡಿ, ಯಾಕೆ ಸೈಲೆಂಟ್ ಆಗಿದ್ದೀರಾ? ಫೋನಲ್ಲಿ ನೋಡ್ರೆ ಅಷ್ಟೊಂದು ಚೆನ್ನಾಗಿ ಮಾತಾಡ್ತೀರಾ, ಈಗ ಏನು ಮಾತನಾಡ್ತಾ ಇಲ್ವಲ್ಲ ಯಾಕೆ?
ಇದೇ ಫಸ್ಟ್ ಟೈಮ್ ಅವ ಮೀಟ್ ಮಾಡಿರೋದು, ಏನೋ ಒಂಥರ ಮುಜುಗರ, ಸಂಕೋಚ.
ಹೌದಾ? ನನ್ನವ್ರು ಮಾತಾಡಿ, ಯಾಕೆ ಆ ಕಡೆ ತಿರ್ಗೊ ಮಾತಾಡ್ತಿದ್ದೀರಾ? ಯಾಕೆ ನನ್ನ ಫೇಸ್ ಅಷ್ಟೊಂದು ಖರಾಬಾಗೈತಾ?
ಛೇ, ಹಂಗೇನಿಲ್ಲಪ್ಪ, ಫಸ್ಟ್ ಟೈಮ್ ಮೀಟ್ ಮಾಡಿರೋದಲ್ವಾ, ಹುಡುಗಿಗೆ ಸಂಕೋಚ ಇದ್ದೇ ಇರುತ್ತೆ.
ಮತ್ತೆ ನಿಮ್ಮ ಮನೇಲೆಲ್ಲ ಯಾವಾಗ ಹೇಳ್ತೀಯ ಪ್ರೀತಿ ವಿಚಾರನ? ನಾವು ಯಾವಾಗ ಮದುವೆ ಆಗೋದು?
ಆ ಮನೇಲಿ ಹೇಳದ? ಮನೆಯವ್ರಿಗೆ ಗೊತ್ತಾದ್ರೆ ಅಷ್ಟೇ ಕತೆ. ನಮ್ಮ ಅಲ್ಲಿ ಹೇಳಿದ್ರೆ ಒಪ್ಕೊಂಬರ್ತಾರೆ ಅನ್ಕೊಂಡ್ಬಿಟ್ಟಿದ್ದೀರಾ? ನಮ್ಮ ಅಮ್ಮ ತುಂಬಾನೇ ಸ್ಟ್ರಿಕ್ಟು. ನಮ್ಮ ಅಮ್ಮ ಗೊತ್ತಾಯ್ತು ಅಂದ್ರೆ ನನ್ನ ಕತೆ ಮುಗಿದೋಯ್ತು. ನನಗೆ ಅದೇ ಭಯ ಭಯ. ಮನೇಲಿ ಯಾವ್ದಾದ್ರು ಫೋನ್ ಬಂದು ಸಾಕು, ನೀವೇ ಎಲ್ಲಿ ಮಾಡಿದ್ರು ಅಂತ ನನಗಂತೂ ಜೀವನ ಡಗ್ಗನ್ನತ್ತೆ. ನಮ್ಮ ಅಮ್ಮ ಗೊತ್ತಾದ್ರೆ ಮಾತ್ರ ನನ್ನ ಕತೆ ಮುಗೀತು. ಮನೇಲಿ ಹೆಂಗ್ ಹೇಳೋದು ಏನೋ ಒಂದು ಗೊತ್ತಾಗ್ತಿಲ್ಲ. ಅಮ್ಮ ನಮ್ಮ ಅಣ್ಣನ ಬೆಂಗಳೂರಲ್ಲಿ ಇದ್ದಾನೆ, ಅವನಿಗೆ ಗೊತ್ತಾದ್ರೂ ಅಷ್ಟೇ, ನಾನು ಸಾಯ್ ಸಾಯ್ ಕೊಡ್ತಾನೆ ಅಷ್ಟೇ. ಏನ್ ಮಾಡ್ದೆ ಗೊತ್ತಾಗ್ತಾ ಇಲ್ಲ.
ಹೌದಾ? ಮತ್ತೆ ಹೆಂಗೆ ಹೇಳ್ತೀಯ ಮನೇಲಿ, ಹೆಂಗೆ ಒಪ್ಪಿಸ್ತೀಯ ಮನೆಯವ್ರನ್ನೆಲ್ಲವ?
ಅದೇ ಅಪ್ಪ, ನನಗೂ ಗೊತ್ತಾಗ್ತಾ ಇಲ್ಲ. ನಿಮ್ಮಲ್ಲಿ ಒಪ್ತಾರಾ?
ಓ, ನಮ್ಮ ಅಪ್ಪ ಅಮ್ಮ ಒಪ್ತಾರೆ. ನಮ್ಮ ಅಮ್ಮ ಮೊದಲೇ ಹೇಳಿದ್ದಾರೆ, ನೀನು ಯಾರನ್ನಾರು ಇಷ್ಟಪಡು, ಯಾರನ್ನಾರು ಕರ್ಕೊಂಬ, ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ನಮ್ಮಲ್ಲೇನಿಲ್ಲಪ್ಪ, ಇವತ್ತು ಹೇಳಿದ್ರೆ ಇವತ್ತೇ ಓಕೆ ಅಂತಾರೆ, ಹುಡುಗಿ ಕರ್ಕೊಂಬ ಅಂತಾರೆ. ನಿಮ್ಮಲ್ಲೇ ಈಗಿರೋದು. ನಿಮ್ಮಲ್ಲಿ ಒಪ್ಪಿಲ್ಲ ಅಂತ ಆಮೇಲೆ ನನ್ನ ಕೈ ಬಿಡಲ್ಲ ತಾನೇ?
ಛೇ ಇಲ್ಲಪ್ಪ, ಯಾಕೆ ನನ್ನ ನಂಬಿಕೆ ಅಲ್ವಾ? ನಾನ್ ಜೀವ ಬಿಟ್ರು ಬಿಡ್ತೀನಿ, ನಿಮ್ಮನ್ ಮಾತ್ರ ಕೈ ಬಿಡಲ್ಲ.
ಎಲ್ಲ ಕಳ್ಳಿ ಊರ ನೋಡಿದ್ರೆ ಮಳ್ಳಿ ಹಂಗಿರ್ತೀಯ, ಎಲ್ಲ ಊರಲ್ಲವ ಗೌರಿ ಮಗಳು ಐಶಿ ಹಂಗಿರ್ಬೇಕಿದ್ರೆ ಎಂತ ಒಳ್ಳೆ ಹುಡುಗಿಯಪ್ಪ, ಯಾರನ್ನು ಮಾತಾಡ್ಸಲ್ಲ, ಒಂದು ಹುಡುಗರು ಸವಾಸ್ಕೋವಲ್ಲ, ಕತ್ಪಕ್ಷಂಡೆ ಹೋಗುತ್ತೆ ಕತ್ಪಕ್ಷನ್ ಬರುತ್ತೆ, ಎಂತ ಒಳ್ಳೆ ಹುಡುಗಿ, ಚೆಂದ ಚೆಂದಂತ ಹುಡುಗಿ ಅಂತಾರೆ. ನಾನು ಹಂಗೆ ಅನ್ಕೊಂಬಿಟ್ಟಿದ್ದು ಇಷ್ಟು ದಿನ. ಎಲ್ಲಿ ನೋಡ್ರೆ ಹುಡುಗನ ಜೊತೆಲಿ ಪಾರ್ಕಲ್ಲಿ ಅಲ್ಲೇ ಹೊಡಿತಾ ಇದೀಯಾ. Thanks Aishu, ನಾನು ಅಷ್ಟೇ, ನೀನ್ ಇಲ್ಲ ಅಂದ್ರೆ ಬದುಕಿರೋದೇ ಇಲ್ಲ, ನೆಗದ್ ಬಿದ್ದು ನೆಲ್ಲಿಕಾಯಿ ಆಗ್ಬಿಡ್ತೀನಿ. ಆಹಾ, ಅಮರ ಪ್ರೇಮಿಗಳು. ಮತ್ತೆ ನಿಮ್ಮ ಮನೇಲಿ ಒಪ್ಪಿಲ್ಲ ಅಂದ್ರೆ ಏನ್ ಮಾಡೋದು?
ಏನ್ ಮಾಡೋದು ನೀವೇ ಹೇಳಿ, ಅದೇನ್ ಮಾಡೋಣ ಅಂತ.
ನಾನು ಓಡಿಸ್ಕೊಂಡು ಹೋಗ್ತೀನಿ, ನನ್ನ ಜೊತೆಲಿ ಬರ್ತೀಯಾ? ಯಾಕಪ್ಪ ಓಡಿಸ್ಕೊಂಡು ಹೋಗ್ತೀಯಾ? ಯಾಕೆ ಬೈಕ್ ಐತಲ್ಲ, ಬೈಕಲ್ಲೇ ಕರ್ಕೊಂಡು ಹೋಗು.
ಎಲ್ಲಿಗೆ?
ಇನ್ನೆಲ್ಗೆ? ಬೆಂಗಳೂರಿಗೆ.
ಆ ಬೆಂಗಳೂರ್ಗ? ಬೆಂಗಳೂರ್ಗೆ ಹೋಗಿ
ಅಲ್ಲೇ ಸ್ವಲ್ಪ ದಿನ ಇರೋದು, ಆಮೇಲೆ ಮನೆಯವರೆಲ್ಲ ಸಮಾಧಾನ ಆಗ್ತಾರೆ, ಆಮೇಲೆ ಸಿಟ್ಟು ಕಮ್ಮಿ ಆಗುತ್ತೆ, ಆಮೇಲೆ ಒಪ್ಕೊಂತಾರೆ, ನಿಮ್ಮಲ್ಲೆಲ್ಲ ಒಪ್ಕೊಂತಾರೆ. ಸ್ವಲ್ಪ ದಿನ ಒಂದು ಸ್ವಲ್ಪ ವರ್ಷ ಇದ್ಬಿಟ್ಟು ಬಂದ್ರೆ ಆಮೇಲೆ ಅವರೇ ಸುಮ್ಮನಾಗಿ ಕರ್ಕೊಂತಾರೆ, ಆಮೇಲೆ ಚೆನ್ನಾಗಿ ಮಾತಾಡಿಸ್ತಾರೆ.
ಹ್ಞೂ ಸರಿ ಆಯ್ತು, ನೀನ್ ಎಲ್ಲಿ ಕರ್ಕೊಂಡೋದ್ರೆ ಬರ್ತೀನಿ. ಒಟ್ನ ನಾನು ನಿನ್ ಜೊತೆಲೇ ಇರ್ಬೇಕಷ್ಟೇ.
ಎಲ್ಲ ಹುಡ್ಗಿ ಅಲ್ಲೇ ಒಡೋಗ ಲೆವೆಲಿಗೆ ಬಂದಿದ್ಯಾ ಅನ್ನೋ. ನಾನಿನ್ನೇನೋ ಅನ್ಕೊಂಬಿಟ್ಟಿದ್ದೆ, ನೀನಿಂಥ ಹುಡುಗಿ ಹಿಂಗಾಗಿದೆ ಅಂತ ಗೊತ್ತಿರಲಿಲ್ಲ. ಫಸ್ಟ್ ಹೋಗ್ಬಿಟ್ಟು ವಿಚಾರನ ದೊಡ್ಡರಂಗಜ್ಜಿಗೆ ಹೇಳ್ಬೇಕು. ದೊಡ್ಡರಂಗಜ್ಜಿ ಯಾವಾಗ ಅವ್ರ ಅಮ್ಮಗೆ ಹೇಳುತ್ತೆ, ನಾನು ಯಾವಾಗ ಡೈರೆಕ್ಟಾಗಿ ಹೇಳಿ ಸರಿಯಾಗಲ್ಲ. ದೊಡ್ಡರಂಗಜ್ಜಿ, ದೊಡ್ಡರಂಗಜ್ಜಿ.
ಇದ್ಯಾರಪ್ಪ? ಓ ರಂಗಣ್ಣ. ಏನ ರಂಗಣ್ಣ?
ಅಯ್ಯೋ, ನಿನ್ನ ಹತ್ರವ ಒಂದು ಗುಟ್ಟಿನ ವಿಚಾರ ಹೇಳ್ಬೇಕು, ನಿಂತ್ಕ ಇಲ್ಲಿ.
ಆ ಗುಟ್ಟಿಂದ ಏನ್ಲ ಅದು?
ಮತ್ತೆ ಆ ಗೌರಿ ಮಗಳು ಐಶ್ವರ್ಯ ಅದ್ ಯಾರ ಜೊತೆನವ ಪಾರ್ಕ ಕುತ್ಕೊಂಡು ಲಲ್ಲೆ ಹೊಡಿತಾ ಇದ್ಲು.
ಆ ಏನಲ್ಲ ನನ್ ಹೊಲಶಲೆ ಯಾಕೆ ಹೆಂಗೈತ್ ಮೈಗೆ? ಆ ತಗದಂಗೆ ಬಾರಿಸ್ಬಿಟ್ರಂಗೆ ಕಪಾಳಕ್ಕೆ ಕಪಾಳಂಗೆ ಊದ್ಕೆ ಬಿಡ್ಬೇಕು. ಆ ಎಣ್ಣೆ ಅಟ್ಟಿಕ್ಬಿಟ್ಟು ಬಾಯಿ ಬಂದ ಮಾತಾಡ್ತಿದ್ಯಾ? ಎಷ್ಟು ಅಡ್ಕಿದ್ರೆ ಎಣ್ಣೆಯ? ಆ ಹುಡುಗಿ ಮೇಲೆ ಹೇಳ್ತಾ ಇದೀಯಾ? ಯಾರ ಬಗ್ಗೆ ಹೇಳಿರ್ಬೇಕಾದ್ರೆ ನಂಬ್ತೀನಿ, ಅವಳ ಬಗ್ಗೆ ಹೇಳಿರ್ ನಂಬಲ್ಲ. ಅವಳ ಎಂತವಳು ಅಂತ ನಂಗೆ ಚೆನ್ನಾಗ್ ಗೊತ್ತೈತಿ. ಅವಳ ಅಪ್ರಂಜಿ ಅಪ್ರಂಜಿ, ನಮ್ಮೂರಲ್ಲಿ ಯಾರು ಬೇಡ ಬೇರೆ ಹುಡುಗಿನ ಅವಳ ತರ ಇರೋದ. ಎಂತ ಒಳ್ಳೆ ಹುಡುಗಿ ಅಂತ ಗೊತ್ತೈತಿ, ಯಾರ ಸವಾಸನ ಮಾಡಲ್ಲ ಅಂತ ಗೊತ್ತೈತಿ. ಎಣ್ಣೆ ಅಟ್ಟಿಕ್ಬಿಟ್ಟು ಬಾಯಿ ಬಂದ ಮಾತಾಡ್ತಿದ್ಯಾ? ಗೌರಿ ಹತ್ರ ಹೋಗಿ ಹಿಂಗೆ ಹೇಳ್ಗಿಳಿಯ ಕೆರ ತಗೊಂಡ್ ಹೊಡಿತಾಳ ಮೇಲೆ.
ಅಯ್ಯೋ, ನಾನು ಹಂಗೆ ಅನ್ಕೊಂಡಿದ್ದೆ ಕಣಜ್ಜಿ, ತುಂಬಾ ಒಳ್ಳೆ ಹುಡುಗಿ ಐಶು ಅಂತವ. ನಾನು ಇವತ್ತಲೇ ಕಣ್ಣಾರೆ ನೋಡಿದ್ದು, ನನಗೆ ನೋಡಿ ಶಾಕ್ ಆಗೋಗ್ಬಿಡ್ತು. ಅದಾರವ ಫಸ್ಟ್ ಹೋಗಿ ಪಾರ್ಕ ಕೂತಿದ್ಲು. ನಾನು ಪಾರ್ಕಿಗೆ ಹೋಗಿದ್ನಲ್ಲ ಸುಮ್ಮನೆ ತಿರ್ಗಾಡ್ಕೊಂಡು, ಅವಾಗ ದಾರ ಬೈಕಲ್ಲಿ ಬಂದಿಬ್ರು ಏನ್ ಕುತ್ಕೊಂಡ್ ಮಾತಾಡ್ತಿದ್ರು. ನೀನಿಲ್ಲ ನಾನು ಬದುಕಿರೋದಿಲ್ಲ, ನೀನ್ ಎಲ್ಲಿ ಕಾರಲ್ಲಿ ಬರ್ತೀನಿ, ಓಡೋಗೋಣ ಅಂತ ಎಲ್ಲ ಮಾತಾಡ್ತಿದ್ಲು ಕಣಜ್ಜಿ. ನನಗೆ ಶಾಕ್ ಆಗೋತು ನಿಜ ಕಣಜ್ಜಿ, ನಂಬಜ್ಜಿ.
ಈಗ ಈಗ ಸುಮ್ನೆ ಹೋದ ಸರಿ, ಇವಾಗ ಇಲ್ಲ ಸರಿ ಹೋದೆ ತಿಂತೀನಿ ನನ್ ಕೈಲಿ. ಯಾರನ್ನ ನೋಡ್ಬಿಟ್ಟು ಹುಡುಗಿ ಅನ್ಕೊಂಡು ಏನೋ ಹೇಳ್ತಾ ಇದೀಯಾ? ಹಿಂಗೆ ಯಾರ್ಕಾದ್ರೂ ಹೇಳ್ಗಿಳಿಯ ಆಮೇಲೆ ಮುಗ್ದೋತ್ ನಿನ್ ಕತೆ. ಗೌರಿ ಗೊತ್ತಾಗ್ಬಿಟ್ರೆ ಪರ್ಕೆ ಸೇವೆ ಮಾಡ್ತಾಳೆ. ಸುಮ್ನೆ ಹೋಗು. ಎಷ್ಟು ಅಡ್ಕಿರಿ ಎಣ್ಣೆಯ? ಎಣ್ಣೆ ಅಡಕ್ಬಿಟ್ಟು ಹೆಂಗ್ ಬೇಕಂಗೆ ಮಾತಾಡ್ತಾನೆ ನಂಗೆ. ಕುಡುಕ್ ನನ್ ಮಗ, ಕುಡುಕ್ ನನ್ ಮಗನೇ. ಯಾರನ್ನ ನೋಡ್ಬಿಟ್ಟು ಇಲ್ಲಿ ಆ ಹುಡುಗಿ ಅನ್ಕೊಂಡು ಏನೋ ಹೇಳಕ್ ಬರ್ತಾನೆ ಇಲ್ಲಿ.
ಅಯ್ಯೋ ಶಿವನೇ, ನಿಜ ಹೇಳಿದ್ರೆ ನನ್ನ ಮಾತು ನಂಬೋದೇ ಇಲ್ವಲ್ಲಪ್ಪ ಇವಜ್ಜಿ.
ಎಲ್ಲೋ ಇದ್ರಿ ಅಲ್ಕೊಂಡು?
ಏ ಇಲ್ಲೇ ಹೋಯ್ದೆ ಕಣ ಡಾರ್ಲಿಂಗ್. ಡಾರ್ಲಿಂಗ್, ಒಂದ್ ವಿಚಾರ ಗೊತ್ತಾ? ಗೌರಿ ಮಗಳು ಐಶು ಇದ್ದಾಳಲ್ಲ, ಅವಳು ಯಾರನ್ನ ಇಷ್ಟಪಡ್ತಾವಳೆ. ಇವತ್ತು ಪಾರ್ಕಲ್ಲಿ ನನಗೆ ರೆಡ್ ಹ್ಯಾಂಡ್ ತಗೊಳಕಂಡ್ರು. ಪಾರ್ಕಿಗೆ ಸುಮ್ಮನೆ ಹೋಯ್ದೆ ತಿರ್ಗಾಡ್ಕೊಂಡು, ಅಲ್ಲಿ ಇಬ್ರು ಲವ್ ಮಾಡ್ತಾ ಇದ್ರು. ನೀನಿಲ್ಲಾರ ನಾನಿರಲ್ಲ, ನೀನಲ್ಲ ನಾನಿರಲ್ಲ ಅಂತ ಇಬ್ರು ಒಬ್ರಿಗೊಬ್ರು ಮಾತಾಡ್ತಿದ್ರು. ನೀನ್ ಎಲ್ಲಿ ಕಾರ್ರ ಬರ್ತೀನಿ, ನಿನ್ ಜೊತೆಲೆ ಓಡ್ ಬರ್ತೀನಿ ಅಂತವ ಗೌರಿ ಮಗಳು ಅಂತವಳೆ. ನನಗಂತೂ ನೋಡಿ ಶಾಕ್ ಆಗೋಯ್ತು, ಇದೇನಪ್ಪ ಗೌರಿ ಮಗಳು ಇಂತಳ ಅಂತವ. ನಾನೇನೋ ತುಂಬಾ ಒಳ್ಳೆ ಹುಡುಗಿ ಅನ್ಕೊಂಡಿದ್ದೆ ಕಣೆ, ಅಂತ ಕೆಲಸ ಮಾಡ್ತಾವಳೆ ಗೌರಿ ಮಗಳು.
ಹಾ ಹೌದಾ, ನಿಜನಾ?
ಹ್ಞೂ ಕಣೆ, ನಿನ್ನ ಹಣಗ್ಲು ನಿಜ. ನಾನೇ ನನ್ನ ಕಣ್ಣಾರ ನೋಡ್ದೆ. ದೊಡ್ಡರಂಗಜ್ಜಿಗೆ ಹಂಗಂತ ಹೇಳಿರೆ ದೊಡ್ಡರಂಗಜ್ಜಿ ನಂಬಲೇ ಇಲ್ಲ, ನನ್ನೇ ಬೈತ್ ಕಳಿಸ್ಬಿಡ್ತು.
ಆ ದಡ್ರಿಗೆ ಅಲ್ಲ, ನೀನ್ ಹೋಗ್ಬಿಟ್ಟು ಆ ಗೌರಿಗೆ ಅವಳು ನಂಬಲ್ಲ, ನಿನಗೆ ಊದ್ ಕಳಿಸ್ತಾಳೆ. ಯಾಕೆಂದ್ರೆ ಆ ಗೌರಿ ಮಗಳು ಐಶು ಹಂಗೆ ಇದ್ಲು. ಆ ನಮ್ಮೂರಲ್ಲಿ ಯಾರು ಇರಲಿಲ್ಲ ಹೆಣ್ಮಕ್ಳು, ಅಷ್ಟ್ ಚೆನ್ನಾಗಿ ಒಳ್ಳೆ ಹುಡುಗಿ ಆಗಿದ್ಲು, ಯಾರ ಸವಾಸ್ಗೂ ಹೋಗ್ತಿರ್ಲಿಲ್ಲ, ಊರೆಲ್ಲ ಹೊಗಳೋದು. ಈಗ ಲವ್ ಮಾಡ್ತಾಳೆ ಎಂದು ಮಾಡಿ ಮಾಡಿ ನನಗೂ ಅದೇ ಬೇಕು. ಆ ಗೌರಿ ಆ ದಡ್ರ ಜೊತೆ ಸೇರ್ಕೊಂಡು ಅವಳಿಗೆ ಸಪೋರ್ಟ್ ಮಾಡ್ಕೊಂಡು ನನಗೆ ಹೊಡೆಯಕ್ಕೆಲ್ಲ ಬಂದಿದ್ದು ಮೊನ್ನೆ. ಮಾಡ್ತೀನಿ ಮಾಡ್ತೀನಿ ನಿನ್ನ ಗೌರಿ ಇನ್ಮೇಲೆ ಐತಾರೆ ನಿನಗೆ. ನಿನ್ ಮಾನ ಮರ್ಯಾದೆ ಅಲ್ಲವಾ, 3 ಕಾಸಿಗೆ ಹರಾಜ್ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಹಾದೇವಿನೇ ಅಲ್ಲ. ಮಾಡ್ತೀನಿ.
I love you Chinnu.
I love you to ಕೊಣ ಕೊಳಕ. <laughs>
ಆಶು, ಯಾವ್ದೋ ಆಂಟಿ ನಮ್ಮನ್ನ ನೋಡ್ಕೊಂಡು ನಮ್ಮ ಕಡೆಗೆ ಬತ್ತೈತಿ.
ಹೌದಾ? ಅಯ್ಯೋ ದೇವ್ರೆ, ನಮ್ಮೂರ ಇರ್ಬೋದಾ? ಐಶೋ, ಮಾದೇವಿ ಆಂಟಿ. ಹ್ಞೂ ಕಣಮ್ಮ, ನಾನೇ. ಎದುರ್ಕಬೇಡ, ನಾನೇ ನಿಮ್ಮ ಅಮ್ಮಗೆ ಹೇಳಕ್ ಹೋಗಲ್ಲ. ಏನಿಬ್ರು ಲವ್ ಮಾಡ್ತಿದ್ದೀರಾ? ಹ್ಞೂ ಕಣಂಟಿ. ಹೌದಾ? ಇಬ್ರದ್ದು ಜೋಡಿ ಸೂಪರ್ ಆಗೈತೆ. ಹುಡುಗನೂ ಚೆನ್ನಾಗಿದ್ದಾನೆ, ನೀನು ಚೆನ್ನಾಗಿದೆ, ಇಬ್ರಿಗೂ ಜೋಡಿ ಹೊಂದುತ್ತೆ. ಆಂಟಿ ಪ್ಲೀಸ್ ಕಣಂಟಿ, ನಮ್ಮ ಅಮ್ಮಗೆ ಹೇಳ್ಬೇಡ ಕಣಂಟಿ. ಛೇ ಛೇ, ಎಲ್ಲಾರು ಉಂಟಾ? ಹೇಳಕ್ಕಾಗುತ್ತಾ? ಎದ್ರಕೋಬೇಡ, ಹೇಳಕ್ ಹೋಗಲ್ಲ. ನಾನು ಮತ್ತೆ ನಿಮ್ಮ ರಂಗಣ್ಣ ಅಂಕಲ್ ಇಬ್ರು ಲವ್ ಮಾಡೇ ಮದ್ವೆ ಆಗಿದ್ದು, ನಾವು ಪ್ರೀತಿ ಮಾಡಿ ಮದ್ವೆ ಆಗಿದ್ದು. ನಾವು ಒಂದ್ ಟೈಮಲ್ಲಿ ಹಿಂಗೆ ಪಾರ್ಕಲ್ಲೆಲ್ಲ ಸುತ್ತಾಡುವು, ಫಿಲಮ್ಗೆಲ್ಲ ಹೋಗುವು, ಜೊತೆ ಓಡಾಡುವು ಕೈ ಕೈ ಹಿಡ್ಕೊಂಡು. ನನ್ನ ಮನೇಲೆಲ್ಲ ಹೇಳಕ್ಕಾಗುತ್ತಾ? ಯಾವತ್ತು ನನ್ನ ಸಪೋರ್ಟ್ ನಿಮ್ಗೆ ಇದ್ದೇ ಇರುತ್ತೆ. ಯಾಕಂದ್ರೆ ನಾವು ಲವ್ ಮಾಡಿ ಮದ್ವೆ ಆದವರು, ನಮ್ ಸಪೋರ್ಟ್ ಇದ್ದೇ ಇರುತ್ತೆ. ನಾನು ಯಾರಿಗೂ ಹೇಳಕ್ ಹೋಗಲ್ಲ, ನೀನ್ ಎದ್ರಕೊಳಕ್ ಹೋಗ್ಬೇಡ.
ಹೌದಾ ಆಂಟಿ, ನಿಮ್ದು ಲವ್ ಮ್ಯಾರೇಜಾ?
ಹ್ಞೂ ಕಣಪ್ಪ, ನಮ್ದು ಲವ್ ಮ್ಯಾರೇಜ. ನಮ್ಮಲ್ಲಿ ಮತ್ತೆ ಅವ್ರ ಮೇಲೆ ಇಬ್ರ ಮೇಲೆ ಒಪ್ಲೇ ಇಲ್ಲ. ಲಾಸ್ಟ್ ನಾವು ಬೆಂಗಳೂರು ಕಡೆ ಕೊಡೋಕೆ ಮದ್ವೆ ಆದು. ಆಮೇಲೆ ಅಲ್ಲಿಂದ ಒಂದ್ ವರ್ಷದೊಳಗೆ ಮತ್ತೆ ವಾಪಸ್ ಬಂದು, ಅವಾಗ ಯಾರು ಏನು ಇದ್ ಮಾಡ್ಲಿಲ್ಲ, ಸುಮ್ನಾದ್ರು ಎಲ್ಲ ಒಪ್ಕೊಂಡು ಈಗೆಲ್ಲ ಚೆನ್ನಾಗೇ ಇದೀವಿ. Thanks aunty. ಹೆಂಗ ಮನೇಲಿ ಹೇಳಲ್ಲ, ನನ್ ಸಪೋರ್ಟ್ ಐತೆ ಅಂತ ಹೇಳಿದ್ಕೆ. ನನಗಂತೂ ಭಯನಾಗಿತ್ತು ಕಾಂಟಿ, ಎಲ್ಲಿ ಮನೆಗೆ ಹೋಗಿ ಹೇಳ್ತಿರೋ, ಎಲ್ಲಿ ನಮ್ಮ ಅಮ್ಮರಿಗೆ ಗೊತ್ತಾಗುತ್ತೋ, ನನ್ನ ಏನ್ ಮಾಡ್ತಾರೋ ಅಂತ ಭಯನೇ ಆಗಿತ್ತು. ಸೊ ಎಲ್ಲಾರ ಉಂಟಾ? ಹೇಳಕ್ಕಾಗುತ್ತಾ? ನಾವು ಲವ್ ಮಾಡಿ ಮದುವೆರಾಗಿ. ನಾನು ಹೇಳ್ತಾಳವಾ, ನನ್ನ ಸಪೋರ್ಟ್ ಇದ್ದೇ ಇರುತ್ತೆ. ಏನ್ ಬೇಕಾದ್ರೂ ವಿಚಾರ ಇದ್ರು ನನ್ನ ಹತ್ರ ಹೇಳ್ಕೊಳ್ಳಿ, ಏನೇ ಬೇಕಾದ್ರೂ ಕೇಳಿ, ನಾನು ಫುಲ್ ಸಪೋರ್ಟ್ ಇರುತ್ತೆ. ನಿಮ್ಮಿಬ್ಬರನ್ನು ಒಂದ್ ಮಾಡೋ ಜವಾಬ್ದಾರಿ ನಂದು.
ಅದೇ ಕಣಂಟಿ, ಇಬ್ರು ತುಂಬಾನೇ ಹಚ್ಕೊಂಡಿದೀವಿ ಕಣಂಟಿ, ಒಬ್ರಿಗೊಬ್ರು ಬಿಟ್ರಕ್ಕೆ ಆಗ್ತಾ ಇಲ್ಲ. ನಾವು ತುಂಬಾನೇ ಪ್ರೀತಿ ಮಾಡ್ತಾ ಇದೀವಿ. ಮನೇಲಿ ಇವ್ರ ಮನೇಲಿ ಒಪ್ತಾರ ಇಲ್ವಾ ಅಂತ ನಂಗೆ ಅದೇ ಭಯ. ನಮ್ಮಲ್ಲಂತೂ ಒಪ್ತಾರೆ ಕಣಂಟಿ, ನಮ್ಮಲ್ಲಿ ಫುಲ್ ಸಪೋರ್ಟ್ ಐತೆ. ನಮ್ಮಲ್ಲಿ ಯಾವ ಹುಡುಗಿ ಕರ್ಕೊಂಡೋಗಿ ಇಷ್ಟಪಡ್ತೀನಿ ಅಂತ ಹೇಳೋ ನಮ್ಮಲ್ಲಿ ಬೇಡ ಅಂತ ಅನ್ನಲ್ಲ. ನಮ್ಮ ಅಪ್ಪ ಅಮ್ಮ ಫುಲ್ ಸಪೋರ್ಟ್ ಇದ್ದಾರೆ. ಇವ್ರ ಮನೇಲೆ ಒಪ್ತಾರ ಇಲ್ವೋ ಅದೇ ನನಗೆ ಗೊತ್ತಾಗ್ತಿಲ್ಲ, ಏನ್ ಮಾಡೋದು ಅಂತ.